ಹೂಗಳಂತೆ ಅರಳಲಿ ನಿಮ್ಮ ಕನಸುಗಳು, ಮಂಜಿನಂತೆ ಮಾಯವಾಗಲಿ ಮುನಿಸುಗಳು. ನೆನಪಿರಲಿ ನಗು ಚೆಲ್ಲಿದ ನೆನಪುಗಳು, ಹೃದಯದಲ್ಲಿ ಮನೆ ಮಾಡಿದ ಗುರುತುಗಳು. ಮರೆಯಾಗಲಿ ನೋವನೂರ ಆ ದಿನಗಳು, ಬರುತ್ತಿರಲಿ ಹರುಷ ತುಂಬಿ ನಾಳೆಗಳು. ಸರ್ವರಿಗೂ ಹೊಸ ವರ್ಷದ ಶುಭಾಶಯಗಳು.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ ನಮೋ ರಾಮ ಭಕ್ತ.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ ನಾವು. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಭಾಗ್ಯ ಎಲ್ರಿಗೂ ಕೊಡಲಿ, ಒಳ್ಳೆ ಬುದ್ಧಿ ಕೊಡಲಿ ಅಂಥೇಳಿ ಕೇಳ್ಕೊಳ್ತಾ ಎಲ್ಲ ಜನತೆಗೂ ನಮಸ್ಕಾರ ಮಾಡಿ ಹೇಳ್ತೀವಿ. ದೇವ್ರನ್ನ ನೆನೀರಿ, ಮುಕ್ತಿ ಪಡೀರಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದಂಗೆ ಎಲ್ಲರೂ ಆರೋಗ್ಯ ಭಾಗ್ಯ ಎಲ್ಲರಿಗೂ ಕೊಡಲಿ, ಯಾವುದು ಕಾಯಿಲೆ ಕಸಾಲೆ ಬರದೇ ಇದ್ದಂಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ದೇವ್ರನ್ನ ಕೇಳ್ಕೊಳ್ಳಿ. ಜೈ ಆಂಜನೇಯ. ಜೈ.